Hello friends, welcome to my channel. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸಿದ್ದೀನಿ. ಓಕೆ ಫ್ರೆಂಡ್ಸ್, ಇಷ್ಟು ದಿನ ನಾನು ನಿಮಗೆ ಬ್ಲೌಸ್ದು ಸ್ಟಿಚಿಂಗ್ ವಿಡಿಯೋ ನಾನು ತೋರಿಸ್ಕೊಟ್ಟಿದ್ದೀನಿ. ಸ್ಟಿಚಿಂಗ್ ಆಗಲಿ, ಕಟ್ಟಿಂಗ್ ಆಗಲಿ, ಸ್ಲೀವ್ಸ್ ಶೇಪ್ ತೆಗೆಯೋದಾಗಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ಅದ್ರ ಬಗ್ಗೆ ನಾಳೆ ನಿಮಗೆ ಒಂದು ದಿನ ಲೈವ್ ಮಾಡಬೇಕಂತ ಇದ್ದೀನಿ. ಏಕೆಂದರೆ ಯಾರ್ಯಾರು ಎಷ್ಟೆಷ್ಟು ಕಲ್ತಿದ್ದೀರಂತ ನಮಗೆ ಗೊತ್ತಾಗಬೇಕಲ್ಲ. ನಾವೇನೋ ಹೇಳ್ಕೊಡೋದು ಹೇಳ್ಕೊಟ್ಬಿಡ್ತೀವಿ, ನೀವು ಕಟ ಚಟ್ಕೈ ಎಲ್ಲರೂ ಅದೇ ಹೇಳ್ಕೊಡ್ತಾರೆ ಬಿಡ್ರಿ ಅಂತ ನೀವು ಸುಮ್ಮನಾಗೋತೀರ. ಸೊ ಅದಕ್ಕೋಸ್ಕರ ನಾವಿಷ್ಟು ದಿನ ಯಾರದೇ ವೀಡಿಯೋ ಆಗಿರಲಿ, ಇನ್ನೊಬ್ರದ್ದು ಯಾರದೇ ನೀವು ನೋಡಿ ಕಲ್ತಿರ್ಬೋದು. ಸೊ ಯಾರ್ಯಾರು ಎಷ್ಟೆಷ್ಟು ಕಲ್ತಿದ್ದೀರಂತ ನಾಳೆ ಲೈವಲ್ಲಿ ನಿಮಗೆ ನಾನು ಚೆಕ್ ಮಾಡೋಣ ಅಂತ ಒಂದು ಆಸೆ. ಸೊ ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಆದಷ್ಟು ಜನ ನೀವು ನಾಳೆ ಲೈವಿಗೆ ಬನ್ನಿ. ನಾನು ಸಿಂಪಲ್ಲಾಗಿ ಕೇಳ್ತೀನಿ, ನೀವು ಯಾವ ರೀತಿ ಹಾರ್ಮೋಲ್ ಯಾವ ರೀತಿ ಶೇಪ್ ತಗೊಳ್ತೀರಾ, ಅದಕ್ಕೆ ಎಷ್ಟಿಂದ ಎಷ್ಟಕ್ಕೆ ನೀವು ಪಾಯಿಂಟ್ ತಗೊಂಡು ನೀವು ಕಟ್ ಮಾಡಿದ್ದೀರಾ ಅಂತ ನನಗೆ ಕ್ಲಾರಿಫಿಕೇಷನ್ ನೀವು ಕೊಡಿರಿ ಅಷ್ಟೇ. ಆವಾಗ ನಮಗೂ ಖುಷಿಯಾಗುತ್ತೆ, ಓ ಪರವಾಗಿಲ್ಲ ನೀವು ಕಲ್ತಿದ್ದೀರ ಅನ್ನೋದೊಂದು ಖುಷಿ ಇರುತ್ತೆ. ಸೊ ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲೂ ನಿಮಗೆ ನಾನು ಬ್ಲೌಸ್ದು ಸಿಂಪಲ್ಲಾಗಿ ಯಾವ ರೀತಿ ನಾವು ಇನ್ನೂ ಕಟ್ ಮಾಡ್ಕೋಬೋದು ಅಂತ ನೀವು ಕಲಿಯೋವರೆಗೂ ನಾನು ಕಟ್ಟಿಂಗ್ ವೀಡಿಯೋನು ಮತ್ತು ಸ್ಟಿಚಿಂಗ್ ವೀಡಿಯೋ ಆದಷ್ಟು ನಿಮಗೆ ಕಟ್ಟಿಂಗ್ ಗೊತ್ತಾದರೆ, ಮಾರ್ಕ್ ಮಾಡೋದು ಕಟ್ಟಿಂಗ್ ಗೊತ್ತಾದರೆ ಆರಾಮಾಗಿ ನಾವು ಸ್ಟಿಚ್ಚು ನಾವೇ ಅಷ್ಟಕ್ಕೆ ನಾವೇ ಮಾಡ್ಕೋಬೋದು. ಯಾವುದೇ ಅದನ್ನು ಯಾವುದೇ ಜಾಯಿಂಟ್ ಮಾಡ್ಕೋಬೇಕು ಅಂತ ನಿಮ್ಗೆ ಯಾವುದೇ ಜಾಯಿಂಟ್ ಹೊಲ್ಕೋಬೇಕಂತ ಅನಿಸುತ್ತೋ ಆವಾಗ ನೀವು ಫಸ್ಟ್ ಅದನ್ನು ನೀವು ಹೊಲ್ಕೊಂಡು ಕ್ಲಿಯರ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಇಷ್ಟು ದಿನ ವೀಡಿಯೋ ಹಾಕ್ತಿರೋದಕ್ಕೆ ಒಂದು ರೀಸನ್ನು, ನಮ್ಮದು ತಂಗಿ ತಿನ್ನೋದ ಅದು ಸ್ವಲ್ಪ ಕಾರ್ಯ ಇತ್ತು, ಅದಕ್ಕೋಸ್ಕರ ನಾನು ಒಂದು ವಾರ ನಿಮಗೆ ವೀಡಿಯೋ ಹಾಕೋಕ್ಕಾಗಿಲ್ಲ. ವೀಡಿಯೋ ಹಾಕಿಲ್ಲ ಅಂದರೆ ಏನು ಮಾಡ್ತಾರೆ, ಸಬ್ಸ್ಕ್ರೈಬ್ ಆಗಿರೋರೆಲ್ಲ ಅನ್ಸಬ್ಸ್ಕ್ರೈಬ್ ಆಗೋಗ್ತಾರೆ. ಹಾಕದೇ ಇದ್ದರೆ ಕಂಟಿನ್ಯೂ ಹಾಕೋದೇ ಇಲ್ಲ ಅಂತ ಇಲ್ಲ, ಸ್ವಲ್ಪ ಪ್ರಾಬ್ಲಮ್ಗಳಿರುತ್ತೆ ಅಂತ ನಾವು ಒಂದೊಂದು ದಿನ ವೀಡಿಯೋ ಹಾಕೋಕ್ಕಾಗಲ್ಲ. ಸೊ ಅದನ್ನು ಅರ್ಥ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಬೇಕು, ಇಲ್ಲಾಂದರೆ ಮಾಡಿರೋರೆಲ್ಲ ಅನ್ಸಬ್ಸ್ಕ್ರೈಬ್ ಆಗೋಗಿರುತ್ತೆ. ಈಗಾಗಲೇ ನಂದು 700 ರೀಚ್ ಆಗ್ತಾಯಿತ್ತು, ಆಗಲೇ ಇಬ್ಬರು ಮೂವರು ಅನ್ಸಬ್ಸ್ಕ್ರೈಬ್ ಆಗಿದ್ದಾರೆ ಫ್ರೆಂಡ್ಸ್. ಸೊ ಆ ಥರ ದಯವಿಟ್ಟು ಮಾಡಬೇಡಿ, ಯಾಕಂದರೆ ಇನ್ನೊಬ್ರಿಗೆ ನೀವು ಸಬ್ಸ್ಕ್ರೈಬ್ ಆದರೂ ಆಗಿಲ್ಲ ಅಂದ್ರೂ ಇನ್ನೊಬ್ರಿಗೆ ಅದು ನೋವಾಗುತ್ತೆ. ಅಯ್ಯೋ ನಮ್ದಿಷ್ಟು ರೀಚ್ ಆಗ್ತಾಯಿತ್ತಲ್ಲ ಈಗ ಅನ್ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ವೀಡಿಯೋ ಮಾಡೋದನ್ನೇ ಬಿಟ್ಬಿಡ್ತಾರೆ. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ ಪ್ಲೀಸ್. ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಸಿಂಪಲ್ಲಾಗಿ ಈಗ ನಾರ್ಮಲಾಗಿ ಸೀರೆಗಳಿಗೆ ಕುಚ್ಚು ಅನ್ನೋದು ಟ್ರೆಂಡ್ ಆಗಿದೆ. ಬೇಬಿ ಕುಚ್ಚಾಗಿರ್ಬೋದು, ಇಲ್ಲ ಸೀರೆನಲ್ಲೇ ದಾರ ಬಿಚ್ಚಿ ಹಾಕೋ ಕುಚ್ಚಾದರೂ ಆಗಿರ್ಬೋದು, ತುಂಬ ಟ್ರೆಂಡ್ ಆಗಿದೆ. ಸೊ ಅದರಲ್ಲಿ ನಿಮಗೆ ನಾನೀಗ ಬೇಬಿ ಕುಚ್ಚು ನಿಮಗೆ ಬೇಕಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಬೇಬಿ ಕುಚ್ಚು ಯಾವ ರೀತಿ ಹಾಕೋದು ಸಿಂಪಲ್ಲಾಗಿ ಅಂತ ನಾನು ತಿಳಿಸ್ಕೊಡ್ತೀನಿ.
ಇವತ್ತು ನಿಮಗೆ ನಾನು ಕ್ರೋಶದಲ್ಲಿ ಫಸ್ಟು ಸ್ಟಾರ್ಟಿಂಗ್ಗೆ ನಿಮಗೆ ನಾನು ಕ್ರೋಶ ಹೇಳ್ಕೊಡ್ತಾ ಇದ್ದೀನಿ ಅಂತ ಟೆನ್ಷನ್ ಆಗಬೇಡಿ. ತುಂಬ ಈಸಿಯಾಗಿಯೇ ಕ್ರೋಶ ಯಾವ ರೀತಿ ನಾವು ಹಾಕೋದಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಈಸಿಯಾಗಿ ಹಾಕ್ಬೋದು ಫ್ರೆಂಡ್ಸ್, ಏನು ಕಷ್ಟ ಇಲ್ಲ. ಸೊ ನಾನು ಕಲ್ತಿದ್ದೀನಿ. ನಾನು ಕಲ್ತಿದ್ದು ನಮ್ಮಮ್ಮ ಹಾಕೋರು ಕ್ರೋಶ ರಬ್ಬರ್ ಬ್ಯಾಂಡು ಮತ್ತು ಅದೆಲ್ಲ ಕ್ರೋಶ ವರ್ಕ್ ನಮ್ಮಮ್ಮ ಹಾಕ್ತಾಯಿದ್ರು. ಸೊ ಹಂಗಾಗಿ ನಾವು ಕೂಡ ಕಲ್ತಿದ್ದೀನಿ. ಈಗ ಅದೇ ರೀತಿ ಈಗ ನಿಮಗೂ ನಾನು ಸಿಂಪಲಾಗಿ ಸೀರೆ ಕುಚ್ಚು ಯಾವ ರೀತಿ ನಮ್ಮಷ್ಟಕ್ಕೆ ನಮ್ಮ ಸೀರೆಗೆ ನಾವೇ ಕುಚ್ಚು ಹಾಕ್ಕೊಂಡ್ರೆ ಎಷ್ಟೋ ರೂಪಾಯಿ ನಾವು ಉಳಿಸ್ಕೋಬೋದು ಅಲ್ವಾ. ಈಗ ಕುಚ್ಚಾಕೋದೇ ಒಂದು ದೊಡ್ಡ ಟ್ರೆಂಡಾಗೋಗಿದೆ. ಸೊ ನಮಗಿಲ್ಲಿ ಅಷ್ಟೊಂದು ಯಾರು ಅಮೌಂಟ್ ಕೊಡಲ್ಲ ಫ್ರೆಂಡ್ಸ್. ನಾನು ಹಾಕ್ತಾಯಿದ್ದೀನಿ. ನಾನು ಹಾಕೋದು ನಾನು ಇವಾಗ ಯಾರಿಗೂ ಹಾಕೋದಿಲ್ಲ ಅಷ್ಟಾಗಿ, ಗೊತ್ತಿರೋರಿಗೆ ಮಾತ್ರ ನಾನು ಹಾಕಿ ಕೊಡ್ತೀನಿ. ನಾವಿಲ್ಲಿ ಬೋಟಿಕಲ್ಲಿ ಹಾಕಿದ್ರೆ ಎಷ್ಟು ಬೇಕಂದ್ರೂ ಕೇಳಿದ್ರೆ ಕೊಡ್ತಾರೆ ಫ್ರೆಂಡ್ಸ್ ಅಲ್ಲಿ. ಏಕೆಂದರೆ ಅದು ಬೋಟಿಕ್ ಅಂತ ಬೋರ್ಡ್ ಹಾಕಿರ್ತಾರೆ. ನಾವು ಮನೆಗೊಳಗೆ ಎಲ್ಲ ಕೆಲಸ ಬಿಟ್ಟು ನಾವು ಹಾಕಿದ್ರೆ 200 ರೂಪಾಯಿ, 250, 150ಗೆ ಹಾಕ್ಕೊಡ್ರಿ ಅಂತಾರೆ. ಸೊ ನಾವಿಲ್ಲಿ 3 ಅವರ್ 4 ಅವರ್ ಕೂತು ಹಾಕೋದು ಅವ್ರಿಗೆ ಏನೇನೂ ಅಲ್ಲ ಅಲ್ವಾ. ಅದೇ ಬೋಟಿಕಲ್ಲಿ ದೊಡ್ಡ ದೊಡ್ಡ ಬೋಟಿಕ್ ಹೆಸ್ರಿಕೊಂಡಿರ್ತಾರೆ, ಅವ್ರು ಮಾಡಿದ್ರೆ ಎಷ್ಟು ಕೇಳಿದ್ರೂ ಅವರಷ್ಟು ಏನೋ ಬೋಟಿಕಲ್ಲಿ ಹೊಲ್ಸಿದ್ವಿ ಅಂತಾರೆ. ನಾವು ಅವ್ರಿಗಿನ್ನ ಏನು ಕಮ್ಮಿಯಾಗಿ ಹೊಲಿತೀವಿ, ನಾವು ಅವರಷ್ಟೇ ನಾವು ಚೆನ್ನಾಗೇ ಹೊಲಿತೀವಿ ಅಲ್ವಾ. ಸೊ ಹಂಗಾಗಿ ಈಗ ನಿಮ್ಮದು ಬ್ಲೌಸು ನಿಮ್ಮದು ಸೀರೆ ಕುಚ್ಚಾಕೊಂಡ್ರೆ ನಿಮಗೆ ಎಷ್ಟೋ ಕಾಸು ಮಿಕ್ಕತ್ತೆ. ಸೊ ಅದರಲ್ಲಿ ನಿಮಗೆ ನಾನು ಈಸಿಯಾಗಿ ಅರ್ಥ ಆಗೋ ಥರ ಕ್ರೋಶದಾಗಿರ್ಬೋದು, ಇಲ್ಲ ಕ್ರೋಶ ಹಾಕ್ದಿರೋ ಯಾವ ರೀತಿ ಕುಚ್ಚಾಕೋದಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತು ಕ್ರೋಶ ಕುಚ್ಚಾಕೋಕ್ಕೆ ಬೇಕಾಗಿರೋದು ಏನೇನೆಂದರೆ ನೋಡಿ, ಈ ಥರ ಕಾರ್ಡ್ಗಳು, ಮಕ್ಕಳದು ID card ಆಗಿರ್ಬೋದು, ಆಧಾರ್ ಕಾರ್ಡುಗಳು ಎಕ್ಸ್ಪೈರ್ ಆಗಿ ಮತ್ತೆ ಈಗ ಹೊಸ್ದಾಗಿ ಮಾಡೋದಿರ್ಬೋದು, ಈ ಥರ ID ಕಾರ್ಡ್ದು, ಇಲ್ಲ ರುಪೇದು, ಮತ್ತು ನಾವು ATM ಕಾರ್ಡ್ಗಳಿರ್ಬೋದು, ಆ ಥರದ್ದು ಯಾವುದೊಂದು, ಇಲ್ಲ ಈ TVದು ಬರ್ತಲ್ಲ ಕಾರ್ಡು ರೀಚಾರ್ಜ್ದು, ಆ ಥರದ್ದಾಗಿರ್ಬೋದು. ಯಾವುದೊಂದನ್ನು ನಾವು ಬಿಸಾಕೋಗ್ಬಾರ್ದು. ಈ ಥರ ನಾವು ಎತ್ತಿಟ್ಕೊಂಡ್ರೆ ಈ ಥರ ನಮಗೆ ಥ್ರೆಡ್ ಸುತ್ತೋಕ್ಕೆ ನಮಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಈ ಥರ ಸುತ್ತಿಟ್ಕೊಂಬಿಟ್ರೆ ಇದೇನು ಹಾಳಾಗಲ್ಲ. ಇದಾಯ್ತು ಸುಮಾರು ಒಂದು 6 ತಿಂಗಳಿಗೆ ನಾನು ಸುತ್ತಿಟ್ಟಿದ್ದು, ಆವಾಗಿಂದ ನೋಡಿ ಹಾಗೇ ಇದೆ. ಒಂದು ಸೀರೆಗೆ ಹಾಕ್ಬೇಕಂತ ಕಸ್ಟಮರ್ದು ಕೊಟ್ಟಿದ್ದರು. ಸೊ ಅವರು ಬೇಡ ಅಂತ ತಗೊಂಡೋದ್ರು, ಅದು ಆವಾಗಿಂದ ನೋಡಿ ಇಲ್ಲೇ ಇದೆ. ನೋಡಿ ಈ ರೀತಿ ಇಟ್ಕೊಂಡ್ರೆ ನಮಗೆ ತುಂಬಾ ಕಾರ್ಡ್ ಸುತ್ತೋಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ ಇದಕ್ಕೆ ಬೇಕಾಗಿರೋದು ಈ ಥರ ಕಾರ್ಡ್ಸು ಮತ್ತು ಸಿಲ್ಕ್ ಥ್ರೆಡ್ಗಳು. 15 15 ರೂಪಾಯಿ ಇದು. ನಿಮಗೇನು ವರ್ತ್, ಅದೇನು ದೊಡ್ಡ ಕಷ್ಟ ಅಲ್ಲ, ವರ್ತ್ ಅನ್ಸ್ಕೊಳ್ಳುತ್ತೆ. ಮತ್ತು ಇದಕ್ಕೆ ಸುತ್ತೋಕ್ಕೆ ನಮಗೆ ಗೋಲ್ಡನ್ ಥ್ರೆಡ್ಡು ದಾರ. ಇದು ಬಂದು ನಮಗೆ 2 ಟೈಪ್ ಬರುತ್ತೆ ಫ್ರೆಂಡ್ಸ್. ಇದು ಒಂದು ಪ್ಲಾಸ್ಟಿಕ್ದು ಬರುತ್ತೆ. ಯಾಕಂದರೆ ಇದು ನಾವು ಸುತ್ತವಾಗ ಬಿಟ್ಕೊಂಬಿಡುತ್ತೆ, ನಾವೇನು ಗಂಟಾಕೋವಾಗ ಕುಚ್ಚಿಗೆ. ಸೊ ಇದಕ್ಕೆ ಬದಲು ಬೆಟರ್ ಅಂದರೆ ನಮಗೆ ಇದು ದಾರದ್ದೇ ಬರುತ್ತೆ, ದಾರದ್ದೇ ಗೋಲ್ಡ್ ಬರುತ್ತೆ. ನೋಡಿ ಇಲ್ಲಿ ದಾರ ಕಾಣ್ತಾ ಇದೆಯಾ, ದಾರದ್ದೇ ಗೋಲ್ಡ್ ಬರುತ್ತೆ. ಈ ಥರ ತೆಗ್ಕೊಂಡ್ರೆ ನಮಗೆ ಇದು ತುಂಬ ಚೆನ್ನಾಗಿರುತ್ತೆ, ಅಂದರೆ ಬಿಚ್ಚೋಗಲ್ಲ ಇದು. ಈ ಥರ ನಾವು ತೆಗೆದಿಟ್ಕೊಂಡ್ರೆ ನಮಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಕ್ರೋಶ ನೀಡಲು ನಾನಿಲ್ಲಿ 8 ತಗೊಂಡಿದ್ದೀನಿ, 8 ನಂಬರು. 10 ಬರುತ್ತೆ, ನನ್ನ ಹತ್ರ 10 ಕೂಡ ತೋರಿಸ್ತೀನಿ. ನೋಡಿ, ಇದು 8, ಇದು 10 ನಂಬರು. ಯಾಕಂದರೆ ನಾವು ಹೊಲಿಯುವಾಗ ಮುಂದೆ ಕಟ್ಟಾಗುತ್ತೆ, ಇಲ್ಲಾಂದರೆ ಇದು ಮಂಡಾಗುತ್ತಲ್ಲ. ಸೊ ಅದಕ್ಕೋಸ್ಕರ ನಾವು 2-3 ಸ್ಪೇರ್ ಜಾಸ್ತಿ ನಾವು ಕ್ರೋಶ ಕುಚ್ಚು ಜಾಸ್ತಿ ಹಾಕಂಗಿದ್ರೆ ನಾವು ಜಾಸ್ತಿ ತೆಗೆದಿಟ್ಕೊಂಡಿರ್ತೀವಿ. ಇದಕ್ಕೆ ಸ್ವಲ್ಪ ನಿಮ್ಗೆ ಯಾವ ಥರ ಬೀಡ್ ಬೇಕೋ, ಇದು ಡ್ರಮ್ ಬೀಡ್ ಅಂತಾರೆ, ಇದು ಡ್ರಮ್ ಬೀಡು, ಇದು ಲೀವ್ಸು, ಇದು ಗುಂಡು ಬೀಡು, ಮತ್ತು ಇದು ಗುಂಡು ಬೀಡು. ಗುಂಡಲ್ಲಿ ಸ್ವಲ್ಪ ಇದು ಫ್ಲವರ್ಸ್ ಟೈಪ್ ಬಂದಿರುತ್ತೆ, ಮತ್ತು ಇದು ಕ್ರಿಸ್ಟಲ್. ನಮಗೆ ಯಾವುದು ಬೇಕೋ ನಾವು ಅದನ್ನು ಹಾಕ್ಕೋಬೋದು ಫ್ರೆಂಡ್ಸ್ ಇಲ್ಲಿ. ಸೊ ನಿಮ್ಗೆ ಇದರಲ್ಲಿ ನಾನು ಒಂದೆರಡು ಹಾಕಿ ನಾನು ಇವತ್ತು ನಿಮಗೆ ಒಂದು ಹಾಕಿ ತೋರಿಸ್ತೀನಿ. ಇದು ಸಣ್ಣದು ಬೀಡು. ಇದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಯಾವುದಕ್ಕೆ ಯಾವುದೇ ಥರ ಸುಮ್ಮನೆ ಸಿಂಪಲ್ಲಾಗಿನೇ ಹಾಕ್ಕೋಬೋದು. ನಮಗೆ ಕಂಬ ಹಾಕಕ್ಕೆ ಬರಲ್ಲ ಅನ್ನೋರು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿಯಾಗಿ ಗಂಟಾಕಿ ಇಟ್ಕೊಂಡು ನೋಡಿ, ಈ ರೀತಿ ನಾವಿಲ್ಲಿ ಒಂದು ನಾಟ್ ಹಾಕಬೇಕು. ಇದನ್ನು ನಿಮಗೆ ಸುತ್ಕೊಳಕ್ಕೆ ಬರಲ್ಲ ಅಂದರೆ ನಿಮಗೆ ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ಈ ಥ್ರೆಡ್ನ ಯಾವ ರೀತಿ ಸುತ್ಕೊಳೋದಂತ ತೋರಿಸ್ತೀನಿ. ನೋಡಿ, ಈ ಥರ ನೀವು ಸೀರೆ ಒಂದು ತಗೊಳ್ಳಿ. ಈ ರೀತಿ ದಾರ ನಾವೇನು ಸುತ್ತಿರ್ತೀವಲ್ಲ ಅದನ್ನ ಇಲ್ಲಿ ಕೆಳಗಡೆ ಬಿಟ್ಕೊಂಬಿಡಿ, ಏನಾಗಲ್ಲ. ಮತ್ತು ಒಂದು ಕೈಗೆ ನೋಡಿ ಈ ರೀತಿ ಲೆಫ್ಟ್ ಹ್ಯಾಂಡ್ಗೆ ನಾವು ಈ ರೀತಿ ಸುತ್ಕೋಬೇಕು ಸ್ವಲ್ಪ. ಈ ರೀತಿ ಸುತ್ತಕೊಂಡು ಈಗೇನು ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯಲ್ಲ, ಇದನ್ನು ಕೆಳಗಡೆ ಇಡಿ, ಡೌನ್ಗಿಡಿ. ಡೌನ್ಗಿಟ್ಟು ನೋಡಿ ಇಲ್ಲಿಂದ ಕ್ರೋಶ ನೀವು ಯಾವ ನಂಬರ್ ಆದರೂ ತಗೊಳ್ಳಿ. ನಮಗೆ 8 10 ನಮಗೆ ತುಂಬ ಬೆಟರ್ ಅನಿಸುತ್ತೆ. ಸೊ ಅದನ್ನು ನೀವು ತಗೊಂಡು ನೋಡಿ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಇಲ್ಲಿಂದ ಚುಚ್ಚಿ ಕೆಳಗಡೆ ಇದೇನು ನಮಗೆ ಲೆಫ್ಟ್ ಹ್ಯಾಂಡಲ್ಲಿ ನಾವು ದಾರ ಇಟ್ಕೊಂಡಿರ್ತೀವಿ, ಕೆಳಗಡೆ ಒಂದು ಇದು ನಮಗೆ ಸಪೋರ್ಟ್ ಇರುತ್ತೆ. ಸೊ ನೋಡಿ ಇದನ್ನು ಈಗೇನು ನಾವು ಕ್ರೋಶ ಇಲ್ಲಿ ಚುಚ್ಚಿದ್ದೀವಲ್ಲ ಈ ರೀತಿಯಾಗಿ ಟರ್ನ್ ಮಾಡಿ, ಕೈ ಜಸ್ಟ್ ಈಗ ಚುಚ್ಚಿ ಈಗ ಉಲ್ಟಾ ಮಾಡಿ.
ನೋಡಿ, ಈ ರೀತಿ ಕ್ರೋಶ ಇರುತ್ತೆ. ಕ್ರೋಶನ ದಾರದಿಂದ ಹಾಕಿ ಸಾಕು. ದಾರದಿಂದ ಹಾಕಿ ಆ ನೀಡಲ್ಲು ಈ ಪಾಯಿಂಟ್ ಇದೆಯಲ್ಲ, ಆ ಪಾಯಿಂಟ್ಗೆ ಅದು ಬಂದು ನೋಡಿ ಈ ರೀತಿಯಾಗಿ ಅದು ಬಂದು ಸೇರಿಕೊಳ್ತದೆ. ನೀವು ಜಸ್ಟ್ ಹಿಂಗೆ ಎಳೆದ್ರೆ ಸಾಕು, ಅದು ಮೇಲೆ ನಮಗೆ ಲೂಪ್ ಫಾರ್ಮ್ ಆಗುತ್ತೆ. ಲೂಪ್ ಬಂದಾಗ ಇದಕ್ಕೆ ನೋಡಿ ಜಸ್ಟ್ ಆ ಸೀರೆ ಅಂತೀನಿ, ದಾರದ ಕೆಳಗಡೆ ನಮಗೆ ಕ್ರೋಶನ ಹಾಕಿ ಆ ದಾರದಲ್ಲಿ ಈ ರೀತಿ ಎಳೆದ್ರೆ ಅದು ಒಂದು ನಮಗೆ ಲಾಕ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಲಾಕ್ ಆದಾಗ ಮತ್ತೆ ನಮ್ಗೆ ಇನ್ನೊಂದು ಲಾಕ್ ಬೇಕಂದಾಗ ಪಕ್ಕದಲ್ಲಿ ಇನ್ನೊಂದು ಅಲ್ಲಿ ಚುಚ್ಚಿ ಮತ್ತು ಕ್ರೋಶನ ದಾರದ ಹಿಂದೆ ಹಾಕಿ ಎಳೆದ್ರೆ ನೋಡಿ ಇಲ್ಲಿ ಬರುತ್ತೆ. ಮತ್ತು ದಾರದ ಹಿಂದೆ ಕ್ರೋಶನ ಹಾಕಿದ್ರೆ ಇಲ್ಲಿ ಈ ರೀತಿ ಎಳೆದ್ರೆ ನಮಗೆ ಗಟ್ಟಿಯಾಗಿ ಲಾಕ್ ಆಗುತ್ತೆ. ಲಾಕ್ ಆದಮೇಲೆ ಈಗ ನಾವಿಲ್ಲಿ 5, ಈಗ ನಾವು ನಾರ್ಮಲಾಗಿ ಜಡೆ ಹಾಕ್ತೀವಲ್ಲ, ಸೊ ಅದೇ ರೀತಿ ಈಗ ಮತ್ತೆ ದಾರದ ಹಿಂದೆಗಡೆ ಕ್ರೋಶನ ಹಾಕಿ ಎಳೆದ್ರೆ ನೋಡಿ ದಾರ ಇಷ್ಟು ಹಿಂಗೆ ಹಿಂಗೆ ಬರುತ್ತೆ, ಹಿಂಗೆ ಹಿಂಗೆ ಬರುತ್ತೆ ನೋಡಿ. ಇದು ಈ ರೀತಿ ಡ್ಯಾನ್ಸ್ ಆಡ್ತಾ ಇರುತ್ತೆ. ಆವಾಗ ಹಳೆ ಕಾಲದಾಗೆಲ್ಲ ದಾರದಲ್ಲಿ ಗೊಂಬೆನ ಇಟ್ಕೊಂಡು ಕೈಯಲ್ಲಿ ಹಿಂಗೆ ಕುಣ್ಸೋರಲ್ಲ, ಸೊ ಆ ರೀತಿ ಇಲ್ಲಿ ಆಗ್ತಾ ಇರುತ್ತೆ ನೋಡಿ. ಈ ರೀತಿ ಆದಾಗ ನೋಡಿ ಮತ್ತೆ ಇಲ್ಲೊಂದು ಅದೇ ರೀತಿ ದಾರದ ಹಿಂದೆಗಡೆ ಕ್ರೋಶ ಚುಚ್ಚಿ ಮೇಲೆ ಎಳಿಬೇಕು. ದಾರದಿಂದ ಕ್ರೋಶ ಚುಚ್ಚಿ ಒಳಗಡೆಯಿಂದ ಎಳೆದ್ರೆ ನಮಗೆ ನಾವು ಹಾಕೋತೀವಲ್ಲ ಜಡೆ ಟೈಪು ಅದಿಲ್ಲಿ ಬರುತ್ತೆ ನೋಡಿ. ಕಾಣ್ತಾ ಇದೆಯಾ ನೋಡಿ, ಜಡೆ ಟೈಪಲ್ಲಿ ನಮಗೆ ಬರುತ್ತೆ. ಈಗ ಇದನ್ನು ನಾನಿಲ್ಲಿ 5 ಜಡೆ ಥರ ಹಾಕಿದ್ದೀನಿ ನೋಡಿ, 5 ಜಡೆ ಥರ ಹಾಕಿದ್ದೀನಿ. ಈಗ ನೋಡಿ ಇದನ್ನು ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ ಈ ರೀತಿಯಾಗಿ ನೋಡಿ ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಲ್ಲಿ ನೋಡಿ ಇದು ಇಲ್ಲಿಗೆ ಬಂದಿದೆ, ಕಾಣ್ತಾ ಇದೆಯಾ ನೋಡಿ, ಇದು ಇಲ್ಲಿಗೆ ಬಂದಿದೆ. ಇಲ್ಲಿಗೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿ ಇದೇ ರೀತಿ ನೋಡಿಕೊಂಡು ನೋಡಿ ಅಲ್ಲಿಗೆ ಚುಚ್ಚಿ, ಬಟ್ಟೆಗೆ ಚುಚ್ಚಬೇಕು. ಬಟ್ಟೆಗೆ ಚುಚ್ಚಾದ್ಮೇಲೆ ಕ್ರೋಶ ದಾರದ ಹಿಂದೆಗಡೆ ಕ್ರೋಶ ಹಾಕಿದ್ರೆ ಅಲ್ಲಿ 2 ಸಿಗುತ್ತೆ ನಮಗೆ. 2 ದಾರ ಸಿಕ್ಕಿದಾಗ ಅಲ್ಲಿ ಒಂದು ಲಾಕ್ ಮಾಡಿದ್ರೆ ನೋಡಿ ಈ ರೀತಿಯಾಗಿ ನಮಗೆ ಲಾಕ್ ಆಗುತ್ತೆ ನೋಡಿ. ಈ ರೀತಿಯಾಗಿ ನಮಗೆ ಜಡೆ ಥರ ಇಲ್ಲಿ ನಮಗೆ ಕಾಣುತ್ತೆ ಫ್ರೆಂಡ್ಸ್. ಇಲ್ಲಿ ಮತ್ತೆ ಅದೇ ರೀತಿ ಈಗ ನಮಗೆ ಬರೀ ಹಂಗೆ ಹಾಕಿದ್ರೆ ಬರೀ ಇಷ್ಟನ್ನೇ ನಾವು ಹಾಕ್ಕೋಬೋದು. ಬೇರೆ ನಮ್ಮ ಸೀರೆಗಳಿಗಂದರೆ ನಾವು ಇಷ್ಟನ್ನೇ ನಾವು ಹಾಕ್ಕೊಂಡು ಮಾಡ್ಕೋಬೋದು. ಈಗ ಇಷ್ಟನ್ನೇ ನಾವು ಹಿಂಗೆ ಹಾಕಿದ್ರೆ ಚೆನ್ನಾಗಿರಲ್ಲ. ನಾವಾಗೇನು ಮಾಡಿ ಇದನ್ನು ದಾರನ ಒಂಚೂರು ಹಿಂಗೆ ಮೇಲಕ್ಕೆ ತೆಗೀರಿ, ಅದೇನು ದಾರ ಏನು ಬೀಳೋದಿಲ್ಲ, ದಾರ ಬೀಳಲ್ಲ ನೋಡಿ. ಈ ಕ್ರೋಶಾಗೆ ಮಣಿನ ಸೇರಿಸಿ ಮಣಿನ ಸೇರಿಸಾದ್ಮೇಲೆ ಈಗ ದಾರದೊಳಗಡೆ ನಾವೇನು ತೆಗ್ದಿಟ್ವಲ್ಲ ದಾರ, ಆ ದಾರದೊಳಗಡೆ ಮಣಿ ಸಮೇತ ಈ ದಾರನ ಈ ರೀತಿಯಾಗಿ ಸೇರಿಸಿ ಈಗ ಎಳ್ಕೊಳ್ಳಿ. ಈಸಿಯಾಗೇ ಬರುತ್ತೆ ಫ್ರೆಂಡ್ಸಲ್ಲಿ, ನಮಗೇನು ಕಷ್ಟ ಅನಿಸಲ್ಲ. ಈ ರೀತಿಯಾಗಿ ಬಂದಾಗ ಆ ದಾರನ ನೀವು ಲಾಕ್ ಮಾಡಬೇಕು. ಲಾಕ್ ಹೇಗೆ ಮಾಡೋದಂದರೆ ನೋಡಿ, ಈಗ ಸಪೋರ್ಟಲ್ಲಿ ಮೇಲೆ ದಾರ ಇರುತ್ತೆ ಕೈ ಮೇಲೆ, ಸೊ ಇದ್ರ ಮೇಲೆ ಇದ್ರ ಕೆಳಗಡೆ ಕ್ರೋಶ ಬರಬೇಕು, ದಾರ ಮೇಲೆ ಬರಬೇಕು. ಆ ಮಣಿ ಒಳಗಾಸಿ ಆ ದಾರ ನಾವೇನು ಹಿಂಗೆ ಮೇಲೆ ಹಿಂಗೆ ಡ್ಯಾನ್ಸ್ ಆಡಿಸ್ತಾ ಇರ್ತೀವಲ್ಲ, ಅದರೊಳಗಡೆ ಹಸಿ ಹಿಂಗೆ ಎಳ್ಕೊಂಡ್ರೆ ಅದು ಲಾಕ್ ಆಗುತ್ತೆ. ಲಾಕ್ ಆಗುತ್ತಂದರೆ ಈಗ ನಾವು ಈ ರೀತಿಯಾಗಿ ಗಂಟಾಕ್ತೀವಿ ನೋಡಿ, ಈ ರೀತಿಯಾಗಿ ನಾವು ಗಂಟಾಕ್ತೀವಲ್ಲ, ಈ ರೀತಿ ನಾವು ಗಂಟಾಕ್ತೀವಲ್ಲ, ಅದೇ ರೀತಿ ಅದು ಕ್ರೋಶದಲ್ಲಿ ಅದು ಗಂಟಾಗುತ್ತೆ. ಮತ್ತು ಈ ರೀತಿ ಸುತ್ಕೋಬೇಕು ನೋಡಿ. ಸುತ್ಕೊಂಡ್ಮೇಲೆ ಈಗ ಇಲ್ಲಿ 5 ನಾವೇನು ಇಲ್ಲಿ ಫಸ್ಟ್ ಹಾಕಿದ್ದೀವಲ್ಲ ಜಡೆ, ಅದೇ ರೀತಿ ಇಲ್ಲಿ ಹಾಕೋಣ. ಒಂದು ದಾರದ ಹಿಂದೆಗಡೆ ಸೂಜಿ ಬಂದರೆ ಅದೇ ನಮಗೆ ಕ್ರೋಶ ಡಿಸೈನ್ ಆಗುತ್ತೆ ನೋಡಿ. ದಾರದ ಹಿಂದೆಗಡೆ ಕ್ರೋಶ ಬರಬೇಕು, ಅದರೊಳಗಡೆ ಎಳ್ಕೋಬೇಕು. ದಾರದ ಹಿಂದೆ ಕ್ರೋಶ ಬರಬೇಕು, ಅದರೊಳಗಡೆ ನಾವು ದಾರ ಏನಿರುತ್ತೆ ಅದನ್ನು ಎಳ್ಕೋಬೇಕು ನೋಡಿ. ಇಲ್ಲಾಗಿದೆ. ಇದನ್ನು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮತ್ತೆ ಇಲ್ಲಿ ನಾವು ಚುಚ್ಚಬೇಕು. ಚುಚ್ಚಿ ಬಟ್ಟೆ ಮತ್ತು ದಾರದ ಹಿಂದೆಗಡೆ ಸೂಜಿ ಹಾಕಿ ಎಳೆದ್ರೆ ನಮಗೆ ಇದು ಮತ್ತೆ ಅಲ್ಲಿ ದಾರ ಬರುತ್ತೆ. ಅದನ್ನು ತಗೊಂಡು ಮತ್ತೆ ಇದರೊಳಗಡೆ ಹಾಕಿ ಎಳೆದ್ರೆ ನೋಡಿ, ಈ ರೀತಿ ಸಿಂಪಲ್ಲಾಗಿ ನಮಗೆ ದಾರದ ವರ್ಕ್ ಕಾಣುತ್ತೆ ಫ್ರೆಂಡ್ಸ್. ಅಲ್ಲಿ ನೋಡಿ ಈ ರೀತಿಯಾಗಿ ಕಾಣ್ತಾಯಿದೆ. ಮತ್ತು ಇನ್ನೊಂದು ಸತಿ ನಿಮ್ಗೆ ಹಾಕಿ ನಾನು ತೋರಿಸ್ತೀನಿ. ನಮ್ಮ ಸೀರೆಗಳಿಗೆ ನಾವು ಇಷ್ಟೇ ಹಾಕ್ಕೊಂಡು ಇದರೊಳಗಡೆ ಕುಚ್ಚು ಕಟ್ಕೊಂಡ್ರೆ ತುಂಬ ಲುಕ್ಕಾಗಿ ಕಾಣುತ್ತೆ ಫ್ರೆಂಡ್ಸ್. ಈ ಥರ ಬೀಡ್ ಬೇಡ ಅಂದರೆ ನಾವು ಈಗ ನಮಗೆ ಕ್ರಿಸ್ಟಲ್ ಹಾಕಿ ತೋರಿಸ್ತೀನಿ ನೋಡಿ. ಈಗ ಇಷ್ಟ ಆಗಿದೆಯಲ್ಲ, ಈಗ ಇಲ್ಲಿ ದಾರನ ಈ ರೀತಿ ತೆಗೆದು, ಈಗ ನಿಮಗೆ ಅದು ದಾರ ನಮಗೆ ಬಿಚ್ಚೋಗುತ್ತೆ ಅನ್ನೋರಿದ್ದರೆ ಒಂದು ನಿಮಿಷ ನೋಡಿ, ಈ ಥರ ನಾವು ದಾರ ತೆಗಿತೀವಲ್ಲ, ದಾರ ತೆಗೆದಾಗ ನಮಗಿದು ಬಿಚ್ಚೋಗುತ್ತೆ ಅಂತ ಭಯ ಇದ್ದರೆ ಏನು ಬೇಡ ಫ್ರೆಂಡ್ಸ್. ಈ ಥರ ಯಾವ್ದಾನ ಒಂದು ಅದೇ ಇದನ್ನು ಹಾಕಬೇಡಿ, ಇದನ್ನು ಹಾಕಿದ್ರೆ ಇಲ್ಲಿ ದಾರ ಇಲ್ಲಿ ಕಟ್ಟಾಗೋಗುತ್ತೆ. ನೀವು ಅದಕ್ಕೆ ಏನು ಮಾಡಿ, ಈ ರೀತಿ ಪೆನ್ಸಿಲ್ ಯಾವುದಾದ್ರೂ ಸಿಗುತ್ತಲ್ಲ ಅದನ್ನು ಈ ರೀತಿ ಇಟ್ಕೊಳ್ಳಿ. ಇಲ್ಲಾಂದರೆ ಸಿಂಪಲ್ ಫ್ರೆಂಡ್ಸ್, ಇಲ್ಲಾಂದರೆ ಬೆಟರ್ ಕೆಲಸ ಏನಂದರೆ ಎಲ್ಲ ಕ್ರೋಶ ನೋಡಿ, ಇದು ಹಿಂಗೆ ತೆಗಿತೀರಲ್ಲ ನೋಡಿ, ಸ್ವಲ್ಪ ಅಗಲ ಮಾಡಿ ನೀವು ಈ ರೀತಿ ಕೈಯಲ್ಲೇ ಇಟ್ಕೊಬಿಡಿ. ಈ ರೀತಿ ಕೈಯಲ್ಲಿ ಇಟ್ಕೊಳ್ಳಿ.
ನೋಡಿ, ಈ ರೀತಿ ನೀವು ಕೈಯಲ್ಲಿ ಇಟ್ಕೊಳ್ಳಿ. ಈಗ ನೋಡಿ, ಇಲ್ಲಿ ನಾನು ಈ ರೀತಿ ಕ್ರಿಸ್ಟಲ್ ತಗೊಂಡಿದ್ದೀನಿ. ನೋಡಿ ನೋಡಿ, ಈ ರೀತಿ ಕ್ರಿಸ್ಟಲ್ ಸಿಗುತ್ತೆ, ಕ್ರಿಸ್ಟಲ್ ಸಿಗುತ್ತೆ, ಕ್ರಿಸ್ಟಲ್ ಮಣಿ. ಇದು ಸ್ವಲ್ಪ ಕಾಸ್ಟ್ಲಿ, 50 ರೂಪಾಯಿ ಅನಿಸುತ್ತೆ ಇದು. ತಗೊಳ್ಳಿ, ಒಂದು ಸೀರೆಗೆ ಫುಲ್ಲು ಆಗುತ್ತೆ ಫ್ರೆಂಡ್ಸ್ ಇದು. ನೋಡಿ, 50 ಗ್ರಾಮ್ ತಗೊಂಡ್ರೆ ಒಂದು ಸೀರೆ ಫುಲ್ಲು ಆಗಿ ಇನ್ನೂ ಒಂದು 10 ಏನೋ ಮಿಕ್ಕುತ್ತೆ. ಈ ಥರ ಕ್ರಿಸ್ಟಲ್ ತಗೊಂಡು ನೋಡಿ, ಈ ರೀತಿ ಮಣಿಗಿನ ಕ್ರಿಸ್ಟಲ್ ಹಾಕಿದ್ರು ನಮಗೆ ಸೀರೆ ಲುಕ್ಕಾಗಿ ಕಾಣುತ್ತೆ. ನೋಡಿ, ಈ ರೀತಿ ಹಾಕಿದ್ಮೇಲೆ ಇದನ್ನು ಮತ್ತೆ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ನೋಡಿ, ಲಾಕ್ ಮಾಡಾದಮೇಲೆ ಮತ್ತೆ ನಾವಿಲ್ಲಿ 5 ಜಡೆ ಹಾಕೋಣ. 1. ಈಗ ನಾವು ಈ ಕೈಯಲ್ಲಿ ದಾರ ಸುತ್ಕೋತಾ ಇರ್ತೀವಲ್ಲ, ನಮಗಿದು ಹತ್ರ ಆಯ್ತಾ ಇದ್ದಂಗೆ ನೋಡಿ, ಇದು ಹತ್ರ ಆಯ್ತಾ ಇದ್ದಂಗೆ ನಾವಿಲ್ಲೊಂದು ಕೈನ ಈ ರೀತಿ ಬಿಟ್ಕೋಬೇಕು. ನೋಡಿ, ಈ ರೀತಿ, ನೋಡಿ, ಈ ರೀತಿ ಸುತ್ಕೋಬೇಕು. ನೋಡಿ, ಈ ರೀತಿ ನಾವು ಕೈನ ಸುತ್ಕೋಬೇಕು ದಾರ. ಇದು ನಮಗೆ ಸಪೋರ್ಟ್ ಗ್ರಿಪ್ಪು. ಮತ್ತು ಇದು ಹತ್ರ ಬರ್ತಿದ್ದಂಗೆ ಈ ಕಡೆ ನಾವೇನು ದಾರ ಸುತ್ಕೊಂಡಿರ್ತೀವಲ್ಲ ನೋಡಿ, ಈ ರೀತಿ ಹತ್ರ ಬರ್ತಿದ್ದಂಗೆ ಈಗ ನಮಗಿಲ್ಲಿ ಟರ್ನ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡಿ, ಈಗ ಹತ್ರ ಬಿಟ್ಟಂಗೆ ಇದನ್ನು ಒಂಥರ ದಾರನ ನೀವು ಬಿಟ್ಬಿಡಿ. ಮತ್ತು ಈ ರೀತಿ ಹಿಡ್ಕೊಳೋದು ಅಷ್ಟೇ, ಒಬ್ಬೊಬ್ರಿಗೆ ಈ ರೀತಿ ಹಿಡ್ದು ಹಾಕ್ತಾರೆ. ನಿಮಗೆ ಯಾವ ರೀತಿ ಕಂಫರ್ಟ್ ಅನಿಸುತ್ತೋ ಹಾಕೋಕ್ಕೆ ನೀವು ಆ ರೀತಿ ನೀವು ಇಟ್ಕೋಬೋದು. ಸೊ ನನಗೆ ಇದೇ ಕಂಫರ್ಟ, ನಾನು ಹಿಂಗೆ ಹಾಕಿನೇ ರೂಢಿ ನನಗೆ. ಸೊ ನಾನು ಇದೇ ರೀತಿ ನಾನು ಹಾಕ್ತೀನಿ. 3, 4, 5 ಈ ರೀತಿ ಹಾಕ್ಕೊಂಡು ನೋಡಿ, ಮತ್ತು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಚುಚ್ಕೊಂಡು ದಾರನ ತಗೊಳ್ಳೋಣ. ನಾನು ತುಂಬ ಸೀರೆಗೆ ನನ್ನ ಸೀರೆಗೆ ನಾನು ಹಾಕ್ಕೊಂಡಿದ್ದೀನಿ, ಮತ್ತು ಬೇರೆಯವ್ರಿಗೂ ಹಾಕ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ತುಂಬ ಜನ ಏನು ಮಾಡ್ತಾರೆ, ಮನೇಲಿ ತಾನೇ ಹಾಕ್ತೀರಾ, ಕಮ್ಮಿ ಕಾಸು ಕೊಡಿ ಅಂತಾರೆ. ಅದಕ್ಕೋಸ್ಕರ ನಾನಿಲ್ಲಿ ಇವಾಗ ಕ್ರೋಶ ಹಾಕೋದು ಬಿಟ್ಬಿಟ್ಟಿದ್ದೀನಿ. ಗೊತ್ತಿರೋರು ಒಂದಿಬ್ಬರು ಮೂರು ಜನಿಗೆ ಮಾತ್ರ ನಾನು ಹಾಕಿ ಕೊಡ್ತೀನಿ. ಯಾರು ನಮ್ಗೆ ಕರೆಕ್ಟಾಗಿ ಕಾಸು ಕೊಡ್ತಾರೋ ಅವ್ರಿಗೆ ನಾವು ಹಾಕ್ಕೊಡ್ಬೇಕು. ಸುಮ್ಮನೆ ನಮಗೆ ನಾವು 3 ಅವರ್ 4 ಅವರ್ ಕೂತು ಹಾಕಿದ್ರೆ ನಮ್ಮದು ಟೈಮ್ ವೇಸ್ಟು, ಮತ್ತು ನಮಗೆಷ್ಟು ಸೊಂಟ ನೋವು ಬರುತ್ತೆ, ಕೈ ನೋವು ಬರುತ್ತೆ. ಒಂದೇ ಕಡೆ ಕೂತ್ಕೊಂಡು ಹಾಕಬೇಕು. ಯಾಕಂದರೆ ಕ್ರೋಶ ಹಾಕೋದೆಲ್ಲ ನಾವು ಮತ್ತೆ ಆಮೇಲೆ ಹಾಕ್ತೀವಿ ಅರ್ಧ ಅಂದರೆ ಆಗಲ್ಲ ಫ್ರೆಂಡ್ಸ್, ಅದು ಬಿಚ್ಚೋಗ್ಬಿಡುತ್ತೆ, ಅದು ಮತ್ತೆ ನಮಗೆ ರಿಪೀಟ್ ಆಗೋಗುತ್ತೆ ಕೆಲಸ. ಅದಕ್ಕೋಸ್ಕರ ಕ್ರೋಶ ನಾವು ಸ್ಟಾರ್ಟ್ ಮಾಡಿದ್ರೆ ಎಂಡಾಗೋವರೆಗೂ ನಾವು ಅಂದರೆ ಒಂದು 5 ನಿಮಿಷ ನಾವು ರೆಸ್ಟ್ ಹಾಕೋಬೋದು. ಅದು ದಾರಕ್ಕೆ ಏನನ್ನ ನಾವು ಅದು ಬಿಚ್ಕೊಂಡಿದ್ದಂಗೆ ಏನನ್ನ ಕಟ್ಬಿಟ್ಟು ಒಂದು 5 ನಿಮಿಷ ರೆಸ್ಟ್ ಹಾಕೊಂಡು ಮತ್ತೆ ಹಾಕೋಕ್ಕೆ ನಾವು ಸ್ಟಾರ್ಟ್ ಮಾಡಬೇಕು. ಒಂದಿನ ಬಿಟ್ಟು ಹಾಕ್ತೀನಿ ಅಂದರೆ ಕ್ರೋಶದು ದಾರ ಎಲ್ಲ ಮತ್ತೆ ಸುಕ್ಕಾಗ್ಬಿಡುತ್ತೆ. ಅದಕ್ಕೋಸ್ಕರ ಇದು ಬೇಕಂದರೆ ನಾವು ಐರನ್ ಕೂಡ ಮಾಡ್ಕೋಬೋದು ದಾರ, ತೋರಿಸ್ತೀನಿ.
ಅದಕ್ಕೋಸ್ಕರ ನಿಮ್ಮ ಬಟ್ಟೆಗೆ ನೀವು ಕ್ರೋಶಾಗಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಈಗ ಇಲ್ಲಿ ಒಂದು ಮಣಿ ಹಾಕಿದ್ದೀನಿ ಮತ್ತು ಒಂದು ಕ್ರೋಶ ಹಾಕಿ ಅಲ್ಲ ಕ್ರಿಸ್ಟಲ್ ಹಾಕಿ ನಿಮಗೆ ನಾನು ತೋರಿಸಿದ್ದೀನಿ. ಈಗ ಇವೆರಡಕ್ಕೆ ಇಷ್ಟು ಮೂರಕ್ಕೆ ಹಾಕಿದ್ದೀನಿ. ಈಗ ಇದು ಮೂರದಲ್ಲಿ ಎಂಟು ಮಾಡಿ ನಿಮಗೆ ಇದರಲ್ಲಿ ಯಾವ ರೀತಿ ಕುಚ್ಚು ಕಟ್ಕೊಳೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಎಂಡ್ ಮಾಡೋವಾಗ ನೋಡಿ ಈ ರೀತಿ ಇದಾಗತ್ತಲ್ಲ, ಇಲ್ಲಿ ಒಂದು ಎರಡಕ್ಕೆ ನಾನು ಇಲ್ಲಿ ಹಾಕ್ಬಿಡ್ತೀನಿ ಜಡೆ. ಎರಡಕ್ಕೆ ಹಾಕ್ಬಿಟ್ಟು ಇಲ್ಲಿ ನಾನು ಕಟ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ಇದ್ರೊಳಗಡೆ ಸೆಂಟ್ರಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇದನ್ನು ಈ ರೀತಿ ತೆಗೆದುಬಿಡಿ. ಇದನ್ನು ಮತ್ತೆ ಗಂಟಾಕಿ ಇಟ್ಕೊಬಿಡಿ. ನೋಡಿ, ಈ ರೀತಿ ಗಂಟಾಕಿ ಇಟ್ಕೊಂಬಿಟ್ರೆ ಮತ್ತೆ ನಾವು ಕ್ರೋಶ ಹಾಕೋವಾಗ ನಾವು ಆರಾಮಾಗಿ ಹಾಕ್ಕೋಬೋದು. ಈಗ ಇದನ್ನು ಈ ಗಂಟು ಹಾಕಿದ್ದೀವಲ್ಲ, ಇದನ್ನು ಈ ರೀತಿ ಟೈಟಾಗಿ ಎಳೆದುಬಿಡಿ. ಇಲ್ಲಿ ಟೈಟಾಗಿ ಕೂತ್ಕೊಳ್ತದೆ. ಈಗ ಇದನ್ನು ನಾವು ನೋಡಿ ಫ್ರೆಂಡ್ಸ್, ಇಷ್ಟಾದಮೇಲೆ ನಮಗಿಲ್ಲಿ ಫ್ಯಾಬ್ರಿಕ್ದು ಗ್ಲೂ ಬರುತ್ತೆ. ನಾವು ಫೆವಿಕಾಲ್ ಮಾತ್ರ ಯಾವ ಕಾರಣಕ್ಕೂ ಹಾಕೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಫೆವಿಕಾಲ್ ಹಾಕಿದ್ರೆ ನೋಡಿ ಈ ರೀತಿ ನಾವು ಹಾಕ್ತೀವಿ ಬಟ್ಟೆ ಮೇಲೆ, ಇದು ಒಣಗಿದ್ರೆ ಇಲ್ಲಿ ಕರ್ರಗೆ ಗಮ್ಮಾಗ್ಬಿಡುತ್ತೆ. ಇದು ಆಗುತ್ತೆ, ಬಟ್ ಇದು ಅಷ್ಟೊಂದು ಗೊತ್ತಾಗಲ್ಲ. ನೋಡಿ, ಈ ರೀತಿ ಹಾಕಿದ್ಮೇಲೆ ಇದು ಏನಿದೆ ಇಲ್ಲಿ ನಾವು ಜಾಯಿಂಟ್ ಹಾಕಿರ್ತೀವಲ್ಲ, ಕಟ್ ಮಾಡಿ ಬಿಟ್ಟಿರ್ತೀವಲ್ಲ, ಇದನ್ನು ಈ ರೀತಿ ಮಾಡಿಬಿಟ್ಟು ಇದ್ರಕ್ಕೆ ಹಿಂದ್ಗಡೆಗೆ ಈ ರೀತಿ ನೀವು ಅಂಟಿಸ್ಬಿಡಿ ಫ್ರೆಂಡ್ಸ್. ಇಲ್ಲಿ ಈ ಹಿಂದೆಗಡೆ ನಾವು ಸೀರೆಗೆ ಚುಚ್ಚಿ ನಾವಿಲ್ಲಿ ಪಾಯಿಂಟ್ ಮಾಡಿರ್ತೀವಲ್ಲ, ಇದಕ್ಕೆ ಗಮ್ ಹಾಕ್ಬಿಟ್ಟು ಇದನ್ನು ಈ ರೀತಿಯಾಗಿ ಮೆತ್ತಿಬಿಡಿ. ಅದು ಗಟ್ಟಿಯಾಗಿ ಕಚ್ಕೊಳ್ತದೆ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಕಚ್ಕೋತದೆ. ಆಗ ನಮಗೆ ಅಸಹ್ಯ ಅಂತ ಏನು ನಮಗೆ ಕಾಣೋದಿಲ್ಲ. ಈಗ ಇಷ್ಟಾದಮೇಲೆ ನೋಡಿ, ಈಗ ನಾವು ಇಷ್ಟೇ ಕೂಡ ನಾವು ಇಟ್ಕೋಬೋದು. ಇದಕ್ಕಿನ್ನೂ ನಮಗೆ ಲುಕ್ ಬರಬೇಕಂದ್ರೆ ನೋಡಿ, ನಾನು ಈ ಥರ ಇಲ್ಲಿ ಸ್ಟೋನ್ ತೊಗೊಂಡಿದ್ದೀನಿ ವೈಟ್ ಕಲರು, ಯಾಕಂದರೆ ಇದು ಗ್ರೀನ್ ಇದೆಯಲ್ಲ, ಅದಕ್ಕೆ ವೈಟಿಗೆ ಚೆನ್ನಾಗಿ ಕಾಣ್ತಿ ಹಾಕಿದ್ದೀನಿ. ನಿಮ್ಮದು ಸೀರೆಗೆ ಕಾಂಟ್ರಾಸ್ಟ್ ಕಲರ್ ಯಾವುದಾದ್ರೂ ಸರಿ ನೀವು ಅದನ್ನು ಹಾಕ್ಕೋಬೋದು. ನೋಡಿ, ಈ ರೀತಿಯಾಗಿ ಗಮ್ ಹಾಕಿ ಇದನ್ನು ಈ ರೀತಿಯಾಗಿ ಮೆತ್ತು ಬಿಡಿ. ಎಕ್ಸ್ಟ್ರಾ ಇರೋದನ್ನೆಲ್ಲ ಈ ರೀತಿ ತೆಗೆದು ಬಿಡಿ. ಒಂದಕ್ಕೆ ಬಿಟ್ಟು ಒಂದಕ್ಕೆ ಹಾಕೋಬೋದು, ಇಲ್ಲ ಅದ್ರ ಪಕ್ಕ ಪಕ್ಕನೇ ನಾವು ಹಾಕೋಬೋದು.
ನೋಡಿ, ಈ ರೀತಿಯಾಗಿ ಹಾಕಿದ್ರೆ ತುಂಬಾ ಲುಕ್ಕಾಗಿ ಕಾಣುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿ ಅಂಟಿಸ್ಕೋಬೋದು. ನೋಡಿ, ನಾವು ಕ್ರೋಶ ಹಾಕಿರೋದು ನಮಗೆ ಈ ರೀತಿಯಾಗಿ ಕಾಣ್ತಾಯಿದೆ. ಹಿಂದೆನೂ ತುಂಬ ನೀಟಾಗಿ ಫಿನಿಶ್ ಇದೆ, ಮುಂದೆನೂ ನಮಗೆ ನೀಟಾಗಿ ಫಿನಿಶ್ ಅನ್ನೋದು ಬರುತ್ತೆ. ಓಕೆ ಫ್ರೆಂಡ್ಸ್, ಈ ರೀತಿ ನೀವು ಕ್ರೋಶನ ಕಲ್ತ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. ಹಾಗೆ ಇದ್ರ ಬಗ್ಗೆ ಏನು ಅನಿಸುತ್ತಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ಬೇಕಾದರೆ ನೀವು ಕುಚ್ಚು ಕೂಡ ಹಾಕೋಬೋದು. ಕುಚ್ಚು ಯಾವ ರೀತಿ ಹಾಕೊಳೋದು ಅಂತ ನಿಮಗೆ ನಾಳೆ ವೀಡಿಯೋದಲ್ಲಿ ಇನ್ನೊಂದು ಡಿಸೈನ್ ಹಾಕಿ ಕುಚ್ಚು ಯಾವ ರೀತಿ ಕಟ್ಟೋದಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. Take care, bye bye. Video ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thanks for watching. Take care, bye bye.